Hey guys, good morning. So ಇವತ್ತು ಆ್ಯಸ್ ಯೂಶುವಲ್ ಬೆಳಗ್ಗೆ ಎದ್ದು ನನ್ನ ಕೆಲಸಗಳೆಲ್ಲ ಮುಗಿಸ್ಕೋತಾ 2 ಲೋಟ ನೀರು ಕುಡ್ದಿದ್ದೀನಿ. ಅದ್ರ ಜೊತೆ ಚಿಕ್ಕ ಕಪ್ಪಲ್ಲಿ ಕಾಫಿ ಕುಡ್ದೆ ಈಗ ಸ್ವಲ್ಪ ಹೊತ್ತು ಮುಂಚೆ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೀವಿ. ಚಟ್ನಿಗೆ ಚೂರು ತುಪ್ಪ ಹಾಕ್ಕೊಂಡಿದ್ದೀನಿ. So usually fruits and dry fruits include ಮಾಡ್ತೀನಿ, ಬಟ್ ಇವತ್ತೇನು ಅಷ್ಟು ಹೊಟ್ಟೆ ಹಸಿವಿಲ್ಲ ಮತ್ತು ಇವತ್ತು ಸ್ವಲ್ಪ ವಾಕ್ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಫುಡ್ನ ಡಿವೈಡ್ ಮಾಡಿ ತೊಗೊಳ್ಳೋಣ ಅಂತ ಸದ್ಯಕ್ಕೆ ಫ್ರೂಟ್ಸ್ನ ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ. ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇತ್ತು ತಿಂಡಿ ಆದಾಗಿಂದ. ಸೊ ಹಾಗಾಗಿ 2 ಪೀಸು ಏನು ಕಡಲೆ ಮಿಠಾಯಿ ತಿನ್ನೋಣ ಅಂತ ಅಂದ್ಕೊಂಡು ತಿಂತಾಯಿದ್ದೀನಿ. So this is one of the major efforts ನಾನು ಮಾಡ್ತಿರೋದು. ಶುಗರ್ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಆದಷ್ಟು ಹೆಲ್ದಿ ಆಲ್ಟರ್ನೇಟಿವ್ನ ಹುಡುಕ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಹಣ್ಣು, ಡ್ರೈ ಫ್ರೂಟ್ಸ್ ಎಲ್ಲ ಯಾಕೆ ಇನ್ಕ್ಲೂಡ್ ಮಾಡ್ತೀನಿ ಅಂದರೆ, ಆಫ್ಟರ್ ಎವ್ರಿ ಮೀಲ್ ನನಗೆ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೆ. ತುಂಬ ಮುಂಚಿಂದನೂ ಸಿಹಿ ಭೂತ ನಾನು. ಸೊ ಹಾಗಾಗಿ ಆದಷ್ಟು ಶುಗರಿಗೆ ಒಳ್ಳೆ ಆಲ್ಟರ್ನೇಟಿವ್ ಕಂಡುಹಿಡ್ಕೋತಾ ಇದ್ದೀನಿ, and this is one of those. So ಊಟಕ್ಕೇನು ಸ್ಪೆಷಲಾಗಿ ಏನೂ ಮಾಡ್ಕೊಂಡಿಲ್ಲ. ನೆನ್ನೆದೇ ಸಾಂಬಾರಿಗೆ ಅನ್ನ ಮಾಡ್ಕೊಂಡಿದ್ದೆ. ಸೊ ಇವಾಗ ಸಾಂಬಾರು ಫುಲ್ ಖಾಲಿ ಆಗ್ತಾಯಿದೆ, ಅದೇ ಒಂದು ಖುಷಿಯಾದ ವಿಷಯ. ಸೊ ನಾನು ನನ್ನ ಮಗ ಇಬ್ಬರೇ ಇರೋದ್ರಿಂದ ಏನು ಮಾಡಿದ್ರೂ ಉಳಿಯುತ್ತೆ. ಬಟ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಅವಾಗವಾಗೆ ಖಾಲಿ ಮಾಡ್ಕೋತಾ ಇದ್ದೀನಿ. ಸೊ ಯಾ, ಸಿಂಪಲ್ ಅನ್ನ ಸಾಂಬಾರು ಅಷ್ಟೇ. ಇವಾಗೀಗ ಇನ್ನೇನು ಇಲ್ಲ, ಅಡಿಷ್ನಲ್ ಆಗಿ ಏನೂ ತಿಂತಾ ಇಲ್ಲ. ಡಿನ್ನರ್ಗೆ ಏನಿಲ್ಲ, ಸಿಂಪಲ್ಲಾಗಿ ಚಪಾತಿಗೆ ಸ್ವಲ್ಪ ಹುಚ್ಚೆಳ್ಳು ಚಟ್ನಿ ಪುಡಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ರೋಲ್ ಮಾಡ್ಕೊಂಡು ತಿಂತೀನಿ ಅಷ್ಟೇ, ಇದೊಂದು ಚಪಾತಿನ. So that's it guys. Okay guys, ಇವತ್ತಿನ ದಿನ ನೋಡಿದ್ರಲ್ಲ ಹೇಗಿತ್ತು ಅಂತ. ಇಷ್ಟೊಂದು ಸಿಂಪಲ್ಲಾಗಿ ಮನೆ ಊಟನೇ ಯಾಕೆ ಇವಳು ತೋರಿಸಿ ತೋರಿಸಿ ತಿಂತಿದ್ದಾಳೆ ಅಂತ ಇನ್ನೊಂದು 2 ಡೇಸಲ್ಲಿ ನಾನು ರಿವೀಲ್ ಮಾಡ್ತೀನಿ. ಸೊ ನಾನು ಇದರಿಂದ ಈ ವಿಡಿಯೋ, ಈ ಸೀರೀಸಿಂದ ಏನು ಹೇಳ್ತಿದ್ದೀನಿ ಅಂತಂದರೆ, ಮನೆಯಲ್ಲಿರೋ ಊಟದಕ್ಕಿಂತ ಹೆಚ್ಚಿಗೆ ನ್ಯೂಟ್ರಿಷಿಯಸ್ ಫುಡ್ ನಮಗಿನ್ನೇನು ಬೇಕಾಗೋದಿಲ್ಲ. ಅದಕ್ಕೆ ಬೇಕಾದಂಥ ಟ್ವಿಸ್ಟ್ಗಳು ನಾವು ಮಾಡ್ಕೋಬಹುದು ಅನ್ನೋದನ್ನು ಈ ವಾರ ನಾನು ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಈ ಸೀರೀಸಿಂದ. ಸೊ ಈ ರೀತಿ ಇನ್ನೂ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಹಾಗಾಗಿ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. ಟಾಟಾ.